ನಗರಸಭೆ ವ್ಯಾಪ್ತಿಯ ಎಲ್ಲಾ ವಾರ್ಡ್ಗಳಿಗೆ ಎರಕೋಲು ನೀರನ್ನು ಹರಿಸುವ ಅಮೃತ್ ಟೂ ಪಾಯಿಂಟ್ ಓ ಯೋಜನೆ ಅಡಿಯಲ್ಲಿ ಮೂವತ್ತು ಪಾಯಿಂಟ್ ಐದು ಏಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಡೆಯುವ ಶಂಕುಸ್ಥಾಪನೆ ಸಾಂಕೇತಿಕ ಗುದ್ದಲಿ ಪೂಜೆಯನ್ನ ಮಾಲೂರು ಶಾಸಕ ಕೆವೈ ನಂಜೇಗೌಡರು ನೆರವೇರಿಸಿದರು ಈ ಸಂದರ್ಭದಲ್ಲಿ ಪುರಸಭಾ ಅಧ್ಯಕ್ಷ ವಿಜಯಲಕ್ಷ್ಮಿ ಲಕ್ಷ್ಮೀನಾರಾಯಣ ಸ್ಥಾಯಿ ಸಮಿತಿ ಅಧ್ಯಕ್ಷರು ರಾಜಪ್ಪ ಮಾಜಿ ಅಧ್ಯಕ್ಷರು ಮುರಳೀಧರ್ ಭರತಮ್ಮ ಶಂಕರಪ್ಪ ನಗರಸಭಾ ಅಧ್ಯಕ್ಷರು ಮತ್ತು ಮುಂತಾದ ಮುಖಂಡರು ಸಾರ್ವಜನಿಕರು ಹಾಜರಿದ್ದರು ಯಶೋಧ ಟಿ ಎಂಟಿವಿ ನ್ಯೂಸ್ ಕನ್ನಡ ವರದಿಗಾರರು ಮಾಲೂರು ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ನೈನ್ ಡಬಲ್ ಜೀರೋ ಏಟ್ ಸೆವೆನ್ ಫೋರ್ ಏಟ್ ಟೂ ಏಟ್ ಸಿಕ್ಸ್ ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಏಳು ನಾಲ್ಕು ಎಂಟು ಎರಡು ಎಂಟು ಆರು ನಮ್ಮ ನಡೆ ನ್ಯಾಯದ ಕಡೆ ವ್ಯಾಪ್ತಿ ಎಲ್ಲ ವಾರ್ಡ್ಗಳಿಗೆ ಎರಗೋಳು ನೀರನ್ನು ಕೊಡುವಂಥ ಒಂದು ಯೋಜನೆ ಕಾರ್ಯಕ್ರಮ ಅಮೃತ ಟೂ ಪಾಯಿಂಟ್ ಜೀರೋ ಯೋಜನೆ ಅಡಿಯಲ್ಲಿ ಮೂವತ್ತೇಳು ಕೋಟಿ ಐವತ್ತೇಳು ಲಕ್ಷ ರೂಪಾಯಿ ಮಂಜೂರಾಗಿದೆ ಅದಕ್ಕೆ ಇವತ್ತು ಸಾಂಕೇತಿಕವಾಗಿ ಗುದ್ದಲು ಪೂಜೆ ಇದ್ದೀವಿ ನಾವು ಇದು ಮೊದಲೇ ಮಾಡಬೇಕಿತ್ತು ಮಾಲೂ ತಾಲೂಕಲ್ಲಿ ಸುಮಾರು ಎರಡೂವರೆ ಸಾವಿರ ಕೋಟಿಯ ಕಾಮಗಾರಿಗಳನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳ ಮುಖಾಂತರ ಗುದಿಲೆ ಪೂಜೆ ಕಾರ್ಯಕ್ರಮ ಮತ್ತು ಉದ್ಘಾಟನೆ ಕಾರ್ಯಕ್ರಮ ಇಟ್ಕೊಳ್ಬೇಕು ಅಂತೇಳಿ ಫಿಕ್ಸ್ ಆಗಿತ್ತು ಕಾರಣಾಂತರ ಈ ತಿಂಗಳು ಮೂವತ್ತೊಂದನೇ ತಾರೀಕು ಕಾರ್ಯಕ್ರಮ ಕ್ಯಾನ್ಸಲ್ ಆಗಿದ್ದರಿಂದ ಮುಂದಿನ ದಿನಾಂಕ ಫಿಕ್ಸ್ ಆಗೋವರೆಗೂ ಕೆಲಸಗಳು ನಿಲ್ಲಿಸೋದು ಬೇಡ ಕೆಲಸಗಳು ಆಗಿರಲಿ ಆದರೆ ಮುಖ್ಯಮಂತ್ರಿಗಳು ಬಂದ ಮೇಲೆ ನಾವು ಗುದ್ದಲಿ ಪೂಜೆಯನ್ನ ಅವ್ರ ಕಡೆಯಿಂದ ಮಾಡೋಂತ ಹೌದು ಇವತ್ತು ಸುಮ್ಮನೆ ಕೆಲಸ ಪ್ರಾರಂಭ ಮಾಡೋದಕ್ಕಾಗಿ ಒಂದು ಪೂಜೆಯನ್ನು ಇಟ್ಕೊಂಡಿದ್ದೀವಿ ನಾವು ಈ ಕಾರ್ಯಕ್ರಮಕ್ಕೆ ನಮ್ಮ ಪುರಸಭೆಯ ನಗರಸಭೆಯ ಅಧ್ಯಕ್ಷರಾದಂತ ವಿಜಯಲಕ್ಷ್ಮಿ ಲಚ್ಚಿ ಅವರು ಎಲ್ಲ ನಮ್ಮ ಕೌಸ್ಟರ್ ಮತ್ತೆ ನಮ್ಮ ಪಕ್ಷದ ನಾಯಕರು ಮುಖಂಡರು ಕೂಡ ಇದ್ದೀವಿ ಆಮೇಲೆ ಕಮಿಷನರ್ ಕೂಡ ನಗರಸಭೆ ಮತ್ತು ಇಂಜಿನಿಯರ್ಸು ನಮ್ಮ ಅಧಿಕಾರಿಗಳು ಎಲ್ಲರೂ ಕೂಡ ಇವತ್ತು ಈ ಕಾರ್ಯಕ್ರಮದ ಭಾಗವಹಿಸಿದ್ದಾರೆ ಕಂಟ್ರಾಕ್ಟರು ಕೂಡ ಈಗಾಗಲೇ ನಾವು ಫಾಸ್ಟ್ ಫಾಸ್ಟಾಗಿ ಕೆಲಸ ಆಗಬೇಕು ಕ್ವಾಲಿಟಿ ಕೆಲಸ ಆಗಬೇಕು ಒಳ್ಳೆ ಗುಣಮಟ್ಟದ ಕೆಲಸವನ್ನು ತಗೋಬೇಕು ನಾವೆಲ್ಲರೂ ಕೂಡ ಏನಾದರೂ ಸ್ವಲ್ಪ ಡಿಫ್ರೆನ್ಸ್ ಆಯಿತು ಅಂದರೆ ಕ್ವಾಲಿಟಿ ಎಮ್ ಎಲ್ ಎ ಅವ್ರ ಮೇಲೆ ಹೇಳೋದು ಅಧಿಕಾರಿಗಳ ಮೇಲೆ ಹೇಳೋದಲ್ಲ ಜವಾಬ್ದಾರಿ ಎಲ್ಲ ಜನಪ್ರತಿನಿಧಿಗಳು ಮತ್ತು ಎಲ್ಲ ಸಾರ್ವಜನಿಕರದ್ದು ಕೂಡ ಸರ್ಕಾರದ ಅನುದಾನವನ್ನು ತಂದರೆ ಆ ಕೆಲಸ ಇಂಪ್ಲಿಮೆಂಟ್ ಆಗೋಂಥ ಸಂದರ್ಭ ಬಂದಾಗ ಎಲ್ಲರದ್ದು ಕೂಡ ಜವಾಬ್ದಾರಿ ಇರ್ತದೆ ಇವತ್ತು ಕೆಲಸ ಇವತ್ತೇನು ನಾವು ಗುದಲಿ ಪೂಜೆ ಮಾಡಿದ್ದೀವಿ ಎಲ್ಲ ಕೌನ್ಸಿಲರ್ಸ್ ನಗರಸಭೆ ಕೌನ್ಸಿಲರ್ಸ್ ಮತ್ತೆ ಸಾರ್ವಜನಿಕರಲ್ಲೂ ಕೂಡ ನಾನು ರಿಕ್ವೆಸ್ಟ್ ಮಾಡೋದೇನೆಂದ್ರೆ ಕಷ್ಟಪಟ್ಟು ಅನುದಾನ ತಂದಿದ್ದೀನಿ ನಾನು ಇತಿಹಾಸದಲ್ಲಿ ಈ ಪುರಸಭೆ ಅಂತ ಏನಿತ್ತೋ ಇಷ್ಟೊಂದು ದುಡ್ಡನ್ನು ಬಂದಿದ್ದು ಮಾಲೂರಿಗೆ ಮಾಲೂರು ತಾಲೂಕಿಗೆ ಯಾವತ್ತೂ ಇಲ್ಲ ನಮ್ಮ ಸರ್ಕಾರ ಬಂದ ಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಣ್ಣವರು ಮತ್ತು ನಮ್ಮ ಜಿಲ್ಲಾ ಮಂತ್ರಿಗಳು ಸುರೇಶ್ ಅವರ ಸಹಕಾರದಿಂದ ನಾವು ಏನೇನು ಅಂದ್ಕೊಂಡು ಯಾರು ಆಗಲ್ಲ ಅಂದ್ಕೊಂಡಿದ್ರೋ ಅವೆಲ್ಲ ಕೂಡ ಇವತ್ತು ಮಾಲೂರು ತಾಲೂಕು ಮಂಜೂರಾತಿ ಬಂದು ಕೆಲಸಗಳನ್ನು ಪ್ರಾರಂಭ ಮಾಡೋಂಥ ಸಂದರ್ಭ ಕೂಡ ಬಂದಿದೆ ನಮ್ಮೆಲ್ಲರ ಜವಾಬ್ದಾರಿ ಕೂಡ ಇದೆ ಮತ್ತು ವಿಶೇಷವಾಗಿ ಪುರಸಭೆ ಸುಮಾರು ಮೂವತ್ತೆರಡು ಮೂವತ್ತು ಮೂರನೇ ಇಸವಿನ ಪ್ರಾರಂಭ ಆಗಿರೋದು ಸ್ವತಂತ್ರ ಬರೋಕೆ ಮೊದಲು ಪುರಸಭೆ ಅಂತ ಆಗಿರೋದು ಅದು ಇವತ್ತು ನಗರಸಭೆ ನಮ್ಮ ಕಾಲದಲ್ಲೇ ಆಗಿದೆ ಹೆಮ್ಮೆ ಅಂದ ಹೇಳ್ಕೊಂತೀವಿ ನಾವು ಟೀಕೆ ಮಾಡೋರಿಗೆ ಧೈರ್ಯವಾಗಿ ಹೇಳ್ಬೇಕು ನಾವಲ್ಲ ಟೀಕೆ ಮಾಡೋರು ಯಾರು ಏನು ಮಾಡಿದ್ರು ಲೆಕ್ಕ ಕೊಡಬೇಕು ಟೀಕೆ ಮಾಡೋರಿಗೆ ನಾನು ಪ್ರಶ್ನೆ ಮಾಡ್ತೀನಿ ನಾನು ಲೆಕ್ಕ ಕೊಡ್ತೀನಿ ನಗರಸಭೆ ಯಾರು ಮಾಡಿದರು ನಮ್ಮ ಕಾಲದಲ್ಲಿ ನಗರಸಭೆ ಮಾಡಿದೀವಿ ಮಾಲೂರನ್ನೇ ನಗರಸಭೆ ಮಾಡಿದ್ದೀನಿ ಯಾವುದೋ ಪಕ್ಕದಲ್ಲಿ ಯಾವ ಹಳ್ಳಿಗಳೂ ಸೇರಿಸ್ಕೊಂತ ಇವತ್ತೇನು ತುಂಬ ಪಾಸ್ಟಲ್ ಡೆವಲಪ್ ಆಗ್ತಾ ಇದೆ ಬೆಂಗಳೂರು ಪಕ್ಕದಲ್ಲಿ ಮಾಲೂರು ನಗರ ಅದು ನಗರಸಭೆ ಕೂಡ ಮಾಡಿದ್ದೀನಿ ಮತ್ತು ಡೆವಲಪ್ಮೆಂಟ್ಸ್ ಕೂಡ ಅಷ್ಟೆ ಮತ್ತು ಫ್ಲೇವರ್ ಆಗಿರ್ಬೋದು ಫೋರ್ ಲೈನ್ ರೋಡ್ ಆಗಿರ್ಬೋದು ಆಸ್ಪಿಟಲ್ ಆಗಿರ್ಬೋದು ಮತ್ತು ವಾರ್ಡ್ಗಳಿಗೆ ಈಗಾಗಲೇ ಇಪ್ಪತ್ತು ಕೋಟಿ ಶ್ಯಾಂಕ್ಷಣೆಗೆ ಟೆಂಡರ್ ಕೂಡ ಆಗಿತ್ತು ಟೆಂಡರ್ ಕೂಡ ಹೋಗಿದೆ ಈಗ ಸಿಂಗಲ್ ಟೆಂಡರ್ ಆಗಿಬಿಟ್ಟು ಮತ್ತೆ ರೀಟೆಂಡ್ರಿಗೆ ಹೋಗಿದೆ ನನ್ನ ಪ್ರಕಾರ ಹದಿನೈದರಿಂದ ಇಪ್ಪತ್ತು ದಿವಸ ಒಳಗೆ ಟೆಂಡರ್ ಕೂಡ ಫೈನಲ್ ಆಗ್ತದೆ ಆಗ್ತದೆ ನಮ್ಮ ಇಂಜಿನಿಯರ್ ಕಮಿಷನರ್ ಅವರೇ ಆಗ್ತದೆ ಅದಾದ ತಕ್ಷಣ ಇಪ್ಪತ್ತು ಕೋಟಿ ಎಷ್ಟು ಕಿಲೋಮೀಟ್ರ್ ಮಾಡ್ತಾ ನಾವು ಇಪ್ಪತ್ತು ನಾಲ್ಕು ಕಿಲೋಮೀಟರ್ ಟೌನ್ ಒಳಗಡೆ ಕೆಲಸವನ್ನು ಮಾಡ್ತಾ ಇದೀವಿ ನಾವು ಇಪ್ಪತ್ನಾಲ್ಕು ಕಿಲೋಮೀಟರ್ ಅಂದರೆ ಸುಮಾರು ಮ್ಯಾಕ್ಸಿಮಮ್ ಎಲ್ಲೆಲ್ಲಿ ಕೆಟ್ಟ ರಸ್ತೆಗಳಿರ್ತದೆ ಆ ಎಲ್ಲ ರಸ್ತೆಗಳು ಕವರ್ ಆಗ್ತದೆ ನಾವು ಒಂದು ಆಕ್ಷನ್ ಪ್ಲ್ಯಾನ್ ಮಾಡುವಾಗ ಕೂಡ ನಗರಸಭೆ ಸಭೆಯಲ್ಲಿ ಒಂದು ತೀರ್ಮಾನ ಮಾಡಿದೆ ನಾನು ಮೊದಲಿಂದ ಏನಾಗಿತ್ತು ಮಾಲೂರಲ್ಲಿ ವಾರ್ಡು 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 ಅಂತ ಅಂದ್ಕೊಂಡಿದ್ದೆ ಯಾರನ್ನು ಸ್ವಲ್ಪ ತಾಕತ್ತಾಗಿ ಶಕ್ತಿಯುತ್ವವಾಗಿರೋಂಥ ಕೌನ್ಸ್ಲರ್ ಅವ್ರ ವಾರ್ಡ್ಗಳಲ್ಲಿ ಕೆಲಸಗಳಾಗ್ಬಿಡ್ತಾಯಿದ್ರು ಅದೇ ಕೆಲವು ಹಿಂದುಳಿದಂಥ ವಾರ್ಡ್ಗಳಿದ್ವು ಅವಲಸಗಳು ಆಗ್ತಾ ಇರಲಿಲ್ಲ ನಮ್ಮ ಅವತ್ತು ಸಭೆಯಲ್ಲಿ ತೀರ್ಮಾನ ತಗೊಂಡಿದ್ದು ಯಾರು ಕೂಡ ವಾರ್ಡು ಅನ್ನಬಾರ್ದು ನಮ್ಮ ಟೌನ್ ಅಂತ ತಗೋಬೇಕು ನಗರ ಅಂತ ತಗೋಬೇಕು ಮಾಲೂರು ನಗರ ಆ ನಗರ ಡೆವಲಪ್ಮೆಂಟ್ಸ್ ಬಗ್ಗೆ ಮಾತಾಡಬೇಕು ಯಾರು ಕೂಡ ವಾರ್ಡು ಅನ್ನೋದು ಮಾತಾ ಮಾತಾಡೋದು ಬೇಡ ಅಂತ ನಾನು ರಿಕ್ವೆಸ್ಟ್ ಮಾಡಿದೆ ಎಲ್ಲ ಕಲ್ಸ್ ತರ್ಸು ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ದರಿಂದ ಇವತ್ತು ಎಲ್ಲ ರಸ್ತೆಗಳು ಲಂತ ಲಂತ ರಸ್ತೆ ಇಲ್ಲಿಂದ ಪ್ರಾರಂಭ ಆಗಿದ್ರೆ ಲಾಸ್ಟ್ ಎಂಡ್ವರೆಗೂ ಕೂಡ ಸುಮಾರು ಇಪ್ಪತ್ತ ಇಪ್ಪತ್ನಾಲ್ ಇಪ್ಪತ್ನಾಲ್ಕು ಕಿಲೋಮೀಟರ್ ಕೆಲಸ ಪ್ರಾರಂಭ ಮಾಡಬೇಕಾಗಿದೆ ಅದ್ರ ಜೊತೆಗೆ ಒಳ್ಳೆ ಒಳ್ಳೆ ಕೆಲಸಗಳು ಕೂಡ ಅವತ್ತು ಕೆರೆ ಪಕ್ಕದಲ್ಲೇ ಇದೀವಿ ನಾವು ಆ ಕೆರೆಗೆ ಕೂಡ ಟಿಕೆ ಟಿಪ್ಪಣಿಗಳು ಮಾಡ್ತಾರೆ ಯಾರು ಕೇಳಲ್ಲ ಈ ಪ್ರೆಸ್ನವರು ಕೇಳಲ್ಲ ಬೇರೆಯವರು ಕೇಳಲ್ಲ ಪಕ್ಷಾತೀತವಾಗಿ ಮಾತಾಡಬೇಕು ಕೆರೆ ಮಣ್ಣು ಕೆರೆ ಮಾಡೋದು ಹಾಕ್ಬಿಡೋದಂತೆ ದುಡ್ಡು ನಮ್ಮ ಮನೆ ಕೆತ್ಕೊಂಡು ಹೋಗ್ಬಿಡೋದು ಇವ್ರಿಗೆ ಯುವಕ್ತಿಯಲ್ಲಿ ಮಾತಾಡೋರಿಗೆ ಒಂದೇ ಒಂದು ಡೆವಲಪ್ಮೆಂಟ್ ಅವ್ರ ಹೆಸರು ಹೇಳ್ಕೊಳಕ್ ಇಲ್ಲ ಎದ್ರೆ ಕೂತ್ರೆ ಸ್ಟೇಡಿಯಂ ಅಂತ ಹೋಂಡಾ ಕಂಪ್ನಿಯವರು ಕಟ್ಟರು ತೋರ್ಸೋದು ಅದ್ ದುಡ್ಡು ಯಾರು ಸರ್ಕಾರದ ಸಿ ಎಸ್ ಸಿ ಎಸ್ ಆರ್ ಫಂಡ್ ನಂದು ನೋಡ್ರಿ ಹೇಳ್ತೀನಿ ಯಾವ ದುಡ್ಡು ತಂದಿದ್ರು ಸುಮಾರು ಮೂವತ್ತರಿಂದ ಮೂವತ್ತೈದು ಕೋಟಿ ಚಾಲೆಂಜ್ ಮಾಡ್ತೀನಿ ಒಂದು ಮಣ್ಣು ಮಾಡಿ ಕೆನೆ ಕಾಕೊಂಡ್ಬಿಟ್ಟು ದುಡ್ಡು ತಗೊಂಡು ನಮ್ಮ ಮನೆಗೆ ಹೋಗಿದ್ರೆ ಚಾಲೆಂಜ್ ಮಾಡ್ತೀವಿ ತೋರಿಸ್ರಿ ಯಾರು ವಿರೋಧ ಪಕ್ಷದ ಮಾತಾಡೋದು ಹಾಸ್ಪಿಟಲ್ ನಲ್ವತ್ತೊಂದು ಕೋಟಿ ಯಾರು ತಂದಿದ್ದು ಈಗಾಗಲೇ ಮಂಜೂರು ಮಾಡಿ ನಲವತ್ತೊಂದು ಕೋಟಿ ಏನಪ್ಪ ಎಂಥ ಫ್ಲೈಓವರ್ ಫೋರ್ಲೆ ನೋವು ನಾನು ಒಪ್ಕೋತೀನಿ ನಾನು ಇವತ್ತು ಹೊಸೂರು ರಸ್ತೆ ತುಂಬ ಕೆಟ್ಟದಾಗುತ್ತೆ ಮಾತಾಡ್ತಾ ಇದ್ದಾರೆ ಜನ ನಾನು ಕೋಪ ಮಾಡ್ಕೊಳ್ಳಲ್ಲ ತುಂಬ ಕಷ್ಟ ಕೂಡ ಇದೆ ಆ ರಸ್ತೆಯಲ್ಲಿ ಓಡಾಡೋಕ್ಕೆ ಆದರೆ ಯಾಕೆ ಮಾಡೋಕ್ಕಾಗ್ತಾಯಿಲ್ಲ ನಾನು ಈಗಾಗಲೇ ಅದು ಇರೋದ್ರಿಂದ ಬೇರೆ ದುಡ್ಡು ಹಾಕೋಕೆ ಬರಲ್ಲ ಟೆಂಡರ್ ಆಗಿದೆ ಕೆಲಸ ಪ್ರಾರಂಭ ಮಾಡಬೇಕಾಗಿದೆ ಪ್ರಾರಂಭ ಮಾಡೋದು ಲೇಟ್ ಆಗ್ತಾ ಇದೆ ಅಷ್ಟೇ ತಕ್ಷಣಕ್ಕೆ ಈಗ ಗುಳಿ ಮುಚ್ಚುವಂತ ಕೆಲಸ ಈಗಾಗ್ಲೇ ನಾನು ನಮ್ಮ ಅಧಿಕಾರಿಗಳಿಗೆ ಕರೆಸಿ ಈಗ ಒಂದೂವರೆ ಕೋಟಿ ರೂಪಾಯಿ ನಿನ್ನೆ ಕ್ಲಿಯರ್ ಮಾಡಿಸ್ಕೊಟ್ಟಿದ್ದೀನಿ ಏನಕ್ಕೆ ಪ್ಯಾಚಸ್ ಹಾಕೋದಕ್ಕೆ ಯಾವುದು ಹೊಸರು ಮತ್ತೆ ಮಾಲೂರು ಟೌನ್ ಮುಖ್ಯ ರಸ್ತೆ ಕೂಡ ಮಳೆ ಕಡಿಮೆ ಆಗಿದ ತಕ್ಷಣ ಎಲ್ಲೆಲ್ಲಿ ಗುಳಿ ಮುಚ್ಚೋದು ಅದು ಕೂಡ ಈಗ ಹಾಕಕ್ಕೆ ಈಗಾಗಲೇ ಕಾಂಟಾಕ್ಟ್ ಮಾತಾಡಿ ನಮ್ಮ ಅಧಿಕಾರಿಗಳು ನಾವು ಕರೆದು ಮಾತಾಡಿದ್ವಿ ಮಳೆ ಸ್ವಲ್ಪ ಕಡಿಮೆ ಆಗಿದ ತಕ್ಷಣ ಇದು ಆಗೋ ಜೊತೆಗೆ ವಿಶೇಷ ಮಾಲು ತಾಲೂಕು ಡೆವಲಪ್ಮೆಂಟ್ಸು ಹಾಕ್ತಾ ಇದೆ ಇವೆಲ್ಲ ಆದಮೇಲೆ ನಗರಸಭೆ ಎಲೆಕ್ಷನ್ ಕೂಡ ಬರ್ತದೆ ಕಷ್ಟಪಟ್ಟು ನಗರಸಭೆ ಮಾಡಿದ್ವಿ ಡೆವಲಪ್ಮೆಂಟ್ಸ್ ಮಾಡ್ತಾ ಇದ್ದೀವಿ ಮತ್ತು ಜೊತೆಗೆ ನಮ್ಮ ಆಡಳಿತ ಕೂಡ ಅಷ್ಟೇ ಏನು ಪುರಸಭೆ ಅಂತಿತ್ತು ಮತ್ತು ನಗರಸಭೆ ಅಂತ ಆಯ್ತು ಪುರಸಭೆ ಅಂತ ಏನು ಆಡಳಿತ ಮಡಿಯಲ್ಲಿತ್ತು ಇವತ್ತು ನಗರಸಭೆದಲ್ಲಿ ಅವರೇ ಇದ್ದಾರೆ ತುಂಬ ಡೆವಲಪ್ಮೆಂಟ್ಸ್ ಬಗ್ಗೆ ಸಭೆಗಳಲ್ಲಿ ಪಕ್ಷಾತೀತ್ವ ತೀರ್ಮಾನ ತಗೊಂಡಿದ್ದೀವಿ ಯಾವುದು ತೀರ್ಮಾನ ತಗೊಂಡಂತ ಸಂದರ್ಭದಲ್ಲಿ ಪಕ್ಷ ಭೇದ ಬಿಟ್ಟು ಒಮ್ಮತದ ತೀರ್ಮಾನ ತಗೊಂಡು ಡೆವಲಪ್ಮೆಂಟ್ ಮಾಡ್ತಾ ಇದ್ದೀವಿ ನಾವು ಇವತ್ತು ಬಸ್ ಸ್ಟ್ಯಾಂಡು ಕೂಡ ಅಷ್ಟೇ ಬಸ್ ಸ್ಟ್ಯಾಂಡಿಗೆ ಬದಲಿ ಜಾಗವನ್ನು ನೋಡಿದ್ವಿ ಆದಷ್ಟು ಬೇಗನೆ ಅದಕ್ಕೆ ಶಿಫ್ಟ್ ಮಾಡಬೇಕು ಅಂತೇಳಿ ಕೆಲಸ ಕೂಡ ಪ್ರಾರಂಭ ಆಗ್ತದೆ ಇಂಥ ಸುಮಾರು ಯೋಜನೆಗಳನ್ನು ತಗೊಂತ ಇದ್ದೀವಿ ನನ್ನ ಕಂಟ್ರಾಕ್ಟರ್ ಒಂದು ಹೇಳೋದೇನಂದ್ರೆ ಫಾಸ್ಟಾಗಿ ಮಾಡ್ಬೇಕು ಯಾರು ಕಂಟ್ರಾಕ್ಟರ್ ಕಂಟ್ರಾಕ್ಟರ್ ಯಾರು ಎಲ್ಲಿದ್ದೀರಿ ಕಾಂಟ್ರಾಕ್ಟರ್ಗೆ ನೀವು ಮಾಡಬೇಕಾಗಿರೋದೇನಂದ್ರೆ ನಾವು ಯಾವ ಯಾವ ರಸ್ತೆನ ಪ್ರಾರಂಭ ಮಾಡ್ತಾ ಇದೀವಿ ಇಪ್ಪತ್ತು ಎರಡು ಮೂರು ಕಿಲೋಮೀಟರ್ ರಸ್ತೆಗಳು ಮಾಡ್ತಾ ಇದೀವಲ್ಲ ಆ ರಸ್ತೆಗಳನ್ನ ಫಸ್ಟ್ ಕವರ್ ಮಾಡಬೇಕು ನಿಮ್ಗೆ ಯಾಕಂದ್ರೆ ಮತ್ತೆ ರಸ್ತೆ ಮಾಡಿದ ಮೇಲೆ ಮತ್ತೆ ಹೊಡೆಯಂತ ಕೆಲಸ ಆಗಬಾರ್ದು ನಮ್ಮ ಇಂಜಿನಿಯರ್ಸ್ ಇರ್ತಾರೆ ಯಾವ್ಯಾವ ರಸ್ತೆ ಮೊದಲು ಪ್ರಾರಂಭ ಮಾಡಬೇಕು ಅವ್ರನ್ನ ಕೂರ್ತಾರೆ ಯಾವ್ಯಾವ ರಸ್ತೆಗಳು ತಗೊಂಡಿದೀವಿ ಅಂತ ಏನು ಇಪ್ಪತ್ತೆರಡು ಕಿಲೋಮೀಟರ್ ಟೌನ್ ಟೌನಲ್ಲಿ ಮಾಡ್ತಾ ಇದೀವಿ ಆ ಪೈಪ್ ಲೈನ್ ಫಸ್ಟ್ ಮುಗಿಬೇಕು ನಿಮಗೆ ನನ್ನ ಪ್ರಕಾರ ಇನ್ನೊಂದು ತಿಂಗಳ ಒಳಗಡೆ ವರ್ಕ್ ಸ್ಟಾರ್ಟ್ ಆಗ್ತದೆ ಹದಿನೈದರಿಂದ ಇಪ್ಪತ್ತು ದಿವಸ ಒಳಗೆ ಟೆಂಡರ್ ಟೆಂಡರ್ ಫೈನಲ್ ಆಗ್ತದೆ ರೀ ರಿಟೆಂಡರ್ಗೆ ಹೋಗಿದೆ ಅದು ಆಗುತ್ತಲ್ಲ ಒಂದು ತಿಂಗಳ ಒಳಗಡೆ ಕೆಲಸ ಪ್ರಾರಂಭ ಆಗ್ತದೆ ಅಷ್ಟು ಒಳಗೆ ನೀನು ನಾವು ಯಾವ ರಸ್ತೆಗಳನ್ನು ಮಾಡಬೇಕು ಅಂತ ಕೂಡಿದ್ವು ಅದನ್ನ ಪೈಪ್ಲೈನನ್ನು ಕ್ಲಿಯರ್ ಮಾಡಿಕೊಡೋದು ಮಾಡಿಕೊಡು ಒಳ್ಳೆ ಕಾಂಟ್ರಾಕ್ಟ್ರು ಇದ್ದಾರೆ ಫಾಸ್ಟಾಗಿ ಕೆಲಸ ಮಾಡ್ತೀನಿ ಅಂತ ಮಾತು ಕೂಡ ಕೊಟ್ಟಿದ್ದಾರೆ ಕ್ವಾಲಿಟಿ ಕೆಲಸ ಕೂಡ ಮಾಡ್ತಾರೆ ವಿಶೇಷವಾಗಿ ಇವತ್ತಿನ ಪೂಜೆ ಕಾರ್ಯಕ್ರಮ ಇದು ಮುಖ್ಯಮಂತ್ರಿ ಬಂದು ಮಾಡಬೇಕಾಗಿದ್ದಂಥದ್ದು ಮತ್ತೆ ಮುಖ್ಯಮಂತ್ರಿ ಬರ್ತಾರೆ ಮುಖ್ಯಮಂತ್ರಿ ಡೇಟನ್ನು ಫಿಕ್ಸ್ ಮಾಡಿಸ್ಕೊಂಡು ಏನು ಇನ್ನು ಉಳಿದೋವಂಥ ಫ್ಲೇವರು ಫೋರ್ ಲೈನು ಹಾಸ್ಪಿಟಲು ಏನಪ್ಪ ಬಸ್ ಸ್ಟ್ಯಾಂಡು ಇವೆಲ್ಲ ಕೂಡ ತಾಲೂಕಲ್ಲಿ ಎಲ್ಲೆಲ್ಲಿ ಉದ್ನ ಪೂಜೆ ಮಾಡಿ ಆದಷ್ಟು ಬೇಗನೆ ಇದೇನೋ ಕೌಂಟಿಂಗ್ ಐದು ಆರು ಅಂತಾರೆ ಕೌಂಟಿಂಗ್ ನೋಡ್ಕೊತೀನಿ ಏನೂ ಆಗಲ್ಲ ಏನು ತೊಂದರೆ ಆಗಲ್ಲ ಚಿರುಕಿನ ಕನಸು ಕನಸಾಗೆ ಉಳ್ತದೆ ಆ ಕನಸು ಅವರು ನನಸಾಗಲ್ಲ ನಮಗೇನೋ ಅನುಮಾನವಿಲ್ಲ ಆದಷ್ಟು ಬೇಗನೆ ಕೌಂಟಿಂಗ್ ಮುಗಿಸ್ಕೊಂಡು ಮುಖ್ಯಮಂತ್ರಿ ಡೇಟನ್ನು ತಗೊಂಡು ಮುಖ್ಯಮಂತ್ರಿ ಮುಖಾಂತರ ಕಾರ್ಯಕ್ರಮವನ್ನು ಎಲ್ಲ ವರ್ಕ್ಸನ್ನು ಪ್ರಾರಂಭ ಮಾಡಿಸೋದು ಕೆಲಸ ಮಾಡಿಸ್ತೀನಿ ವಿಶೇಷವಾಗಿ ನಮ್ಮ ಅಧಿಕಾರಿಗಳು ಕೂಡ ನಾನು ಹೇಳೋದು ಏನು ಕೆಲಸ ಮಾಡಬೇಕು ಅಂತೀವೋ ಪಾಸ್ಟ ಮಾಡಿ